ಬೈ, ಮ್ಯಾಕ್ಸ್ ಜೊತೆ ಮಾತಾಡ್ಬೇಕು ಅಂದ್ರೆ ಮ್ಯಾಕ್ಸಿಮಮ್ ಸೌಂಡ್ ಇರಬೇಕು. ಆದ್ರೆ ಮ್ಯಾಕ್ಸಿನ ನೋಡ್ಬೇಕಾದ್ರೆ ಥಿಯೇಟರ್ ಕಿತ್ತೋಗೋ ಥರ ಸೌಂಡ್ ಮಾಡಬೇಕು. ಆ ಥರ ಸೌಂಡ್ ಮಾಡಿದ್ದಾರೆ ಪ್ರತಿಯೊಬ್ಬರು ಫ್ಯಾನ್ಸು. ಮತ್ತೆ ಪ್ರಿಯಾ ಮೇಡಮ್ ಅವರು ಬೆಳಿಗ್ಗೆನೆ ಬಂದು ಶೋ ನೋಡಿದ್ರು, ಅದು ಸಿಕ್ಕಾಪಟ್ಟೆ ಖುಷಿ ಆಯ್ತು ಎಲ್ಲ ಅಭಿಮಾನಿಗಳಿಗೂ. ಆಮೇಲೆ ಮತ್ತೆ ನೀವೆಲ್ಲ ಸಿನಿಮಾ ನೋಡ್ತಾ ಇದ್ರ, ಹೆಂಗಿದೆ ಹೇಳಿ? ಸೀನ್ ಟು ಸೀನು ಒಂದೊಂದು ಸೀನಲ್ಲಿ ಕುತ್ಕೊಂಡವರು ವೈಬು ಹಂಗೆ. ಹುಚ್ಚ ಸಿನಿಮಾದಲ್ಲಿ ಸಿಗರೇಟ್ ಹಚ್ಚಿದ್ದಾರೆ, ಅದು ಬಿಟ್ರೆ ಮ್ಯಾಕ್ಸ್ ಸಿನಿಮಾದಲ್ಲಿ ಅನ್ಸುತ್ತೆ ನಾನು ಆ ಥರ ಸಿಗರೇಟ್ ಹಚ್ಚಿ ಇರೋದು ನೋಡ್ತಾ ಇರೋದು. ಆಮೇಲೆ ತೆಲುಗು ತಮಿಳಲ್ಲಿ ಯಾವುದೋ ಒಂದೆರಡು ಕೈದಿ ಸಿನಿಮಾ ಮತ್ತೆ ದಿಲ್ಲಿ ಆ ಥರ ಸಿನಿಮಾ ಬಂದಿದೆ, ಅಲ್ಲಿ ಹಬ್ಬ ಮಾಡಿದ್ರು. ಆದ್ರೆ ನಮ್ಮ ಇಂಡಸ್ಟ್ರಿಲಿ ಜಾತ್ರೆನೇ ಮಾಡ್ತಾವ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಫ್ಯಾನ್ಸ್ಗಳಂತೂ ಹಬ್ಬ ಮಾಡಿದ್ದಾರೆ. ಕಿಚ್ಚ ಸರ್ ಹತ್ರ ಒಂದು ಮನವಿ ಮಾಡ್ಕೊ, 2 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬಿಡಿ ಸರ್, ವರ್ಷಕ್ಕೆ 2 ಸಿನಿಮಾ ಮಾಡಿ. ಈ ಶೋಗಳನ್ನೆಲ್ಲ ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ಆ ಸಿನಿಮಾಗೋಸ್ಕರ ಫೋಕಸ್ ಕೊಡಿ. ಯಾಕೆಂದ್ರೆ ನಿಮ್ಗೆ ಆದಂಥ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡ್ಕೊಬೇಕು ಅಂದ್ರೆ. ಆಫ್ಟರ್ ಲಾಂಗ್ ಟೈಮ್, ತುಂಬಾ ವರ್ಷಗಳ ನಂತರ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ಬ್ರದರ್. ಒಂದ್ ನೈಟಲ್ಲಿ ಯಾವ ತರ ಅಂತ ಅಂದ್ರೆ ಅದನ್ನ ಊಹೆ ಮಾಡ್ಕೊಳಕ್ಕೂ ಆಗಲ್ಲ ಅಂತ ಟ್ವಿಸ್ಟ್ಗಳು, ಮತ್ತೆ ಅಂತ ಫೈಟ್ ಸೀನು, ಮತ್ತೆ ಜಾತ್ರೆ ಸೀನ್ ಅಂತೂ ಬಂದಾಗಂತೂ ಅದು ಕೇಳಂಗೆ ಇಲ್ಲ. ಎಕ್ಸ್ಪೆಕ್ಟೇಷನ್ 700-800 ರೂಪಾಯಿ ಟಿಕೆಟ್ ಮಾಡಿ 1000 ಕೋಟಿ ಕಲೆಕ್ಷನ್ ಮಾಡೋದಲ್ಲ ದೊಡ್ಡದು, 200 ರೂಪಾಯಿ ಟಿಕೆಟ್ ಮಾಡಿ 100 ಕೋಟಿ ಕಲೆಕ್ಷನ್ ಮಾಡೋದಿದೆಯಲ್ಲ ಅದು ನಿಜವಾಗ್ಲೂ ದೊಡ್ಡದು. ನೀವು ಕೂಡ 200 ರೂಪಾಯಿಲಿ ಬರೀ ಒಂದು ಜಾತ್ರೆ ಸೀನ್ ನೋಡೋಕ್ಕೆ ಹೊಂಟೋಯ್ತದೆ, ಆ ರೇಂಜಿಗೆ ಮಾಡಿದ್ದಾರೆ ಸೀನ್ನ ಮಾತ್ರ. ನಿಜವಾಗ್ಲೂ ಸರ್, ಹೀರೋಯಿನ್ ಇಟ್ಕೊಂಡು ರೊಮ್ಯಾನ್ಸ್ ಮಾಡಿದ್ರೆ ಮಾತ್ರ ಸಿನಿಮಾ ಗೆಲ್ತಾರೆ ಅಂತಾರೆ, ಆದ್ರೆ ಹೀರೋಯಿನ್ ಇಲ್ದೇನೆ ಸಿನಿಮಾ ಗೆಲ್ಲಿಸ್ತಿರ್ಲಿಲ್ಲ, ಅದು ನಿಜವಾಗ್ಲೂ ತಾಕತ್ತು. ಅದ್ರಲ್ಲಿ ಈ ವರ್ಷದಲ್ಲಿ ಪ್ರತಿ ಒಂದು ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬಂದಿರೋ ಸಿನಿಮಾಗಳೆಲ್ಲ ಸಕ್ಸಸ್ ಆಗಿದೆ. ಬೇರೆ ಇಂಡಸ್ಟ್ರಿಯವರೆಲ್ಲ ನಮ್ಮ ಸಿನಿಮಾ ಕಡೆ ತಿರುಗಿ ನೋಡೋ ಥರ ಮಾಡಿದರೆ ಅದೊಂದು ತುಂಬಾ ಖುಷಿ ಇದೆ ಬ್ರದರ್.
ಬ್ರೋ, ಇನ್ನೊಂದು ಕ್ವಶನ್, ಕ್ರ್ಯಾಕ್ ಮತ್ತೆ ಕೈದಿ ಮೂವಿ ಡಬ್ಬುಡ್ ಅದನ್ನ ಕಾಪಿ ಮಾಡ್ಕೊಂಡು ತೆಗ್ದಿದ್ದಾರೆ ಅಂತ ತುಂಬಾ ಜನ ಟ್ರೋಲ್ ಮಾಡ್ತಿದ್ರು.
ಬೈ, ಟ್ರೋಲ್ ಮಾಡೋರು ಬಂದು ತೋರಿಸ್ಲಿ ಯಾವ ಸೀನ್ ಡಬ್ ಆಗಿದೆ ಅಂತ. ನೀವು ನೋಡಿದ್ರಲ್ಲ ಯಾವ ಸೀನ್ ಬ್ರದರ್? ಒಂದೇ ಒಂದು ಅಂತ ಅಂದ್ರೆ ಜೈಲ್ಗೆ ಅದನ್ನ ಸ್ಟೇಷನ್ಗೆ ಮುತ್ತಿಗೆ ಹಾಕ್ತಾರೆ, ಸ್ಟೇಷನ್ ಒಳಗಡೆ ಹೊಡೆದಾಕ್ತಾರೆ, ಇವ್ರು ಹೊರಗಡೆ ಬಂದು ಹೊಡೆದಾಕ್ತಾರೆ. ಇದ್ರಲ್ಲಿ ಹೊರಗಡೆ ಬಂದು ಒಳಗಾಕ್ತಾರೆ, ಇವ್ರನ್ನ ಸ್ಟೇಷನ್ ಇರೋರ್ನ ಸೇಫ್ ಮಾಡೋಕ್ಕೋಸ್ಕರ ಮಾಡ್ತಾರೆ. ಯಾವುದೇ ರೀತಿ ಅದು ಅದರಲ್ಲೇ ಬೇರೆ ತರ ಫೈಟು, ಇದರಲ್ಲೇ ಬೇರೆ ತರ. ಅದ್ರಲ್ಲಿ ಗನ್ ಹಿಡ್ಕೊಂಡು ಶೂಟ್ ಮಾಡ್ತಾರೆ, ಇದ್ರಲ್ಲಿ ಫೈಟಿಂಗ್ ಅಲ್ಲಿ ಶೂಟ್ ಮಾಡ್ತಾರೆ. ಹೆಂಗ್ ಕಾಪಿ ಆಯ್ತದೆ ಹೇಳ್ರಿ? ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ತಲೆಯಿಂದ ತೆಗೆದಾಕ್ಬಿಟ್ಟು ಬಂದು ಸಿನಿಮಾ ನೋಡಿ, ನಿಜವಾಗ್ಲೂ ಹೇಳ್ತೀನಿ ತುಂಬಾ ಚೆನ್ನಾಗಿದೆ. ಆಮೇಲೆ ಫೈಟ್ ಸೀನ್ನ ಕೆಲವ್ರು ತುಂಬಾ ಜನ ನೋಡ್ತೀನಿ ವಿಡಿಯೋ ಮಾಡ್ತಾವ್ರೆ ಸರ್, ಕೋಟಿ ಗಟ್ಟಲೆ ಕಟ್ಟಿ ಮಾಡಿ ಸಿನಿಮಾ ಮಾಡೋರೆ, ಬರೀ ಒಂದ್ ನಿಮಿಷ ವಿಡಿಯೋ ಮಾಡಿ ಎಲ್ಲಾ ಕಡೆ ಪೋಸ್ಟ್ ಮಾಡೋದು ಅದೇನು ಅರ್ಥನೇ ಇರಲ್ಲ. ದಯವಿಟ್ಟು ವಿಡಿಯೋ ಮಾಡೋದನ್ನ ಬಿಟ್ಟು ಸಿನಿಮಾ ಬಂದು ನೋಡಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ ಅಂತ ಕೇಳ್ತಿದ್ದೀನಿ. ಕಿಚ್ಚ ಬಾಸಲ್ಲಿ ಇನ್ನೊಂದ್ಸಲ ಮನವಿ ಮಾಡ್ತೀನಿ, ದಯವಿಟ್ಟು ಸರ್ 2 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬಿಡಿ, ವರ್ಷಕ್ಕೆ 2 ಸಿನಿಮಾ ಮಾಡಿ.